NAYANA BHARGAVA NEWS ಮುಖ್ಯಾಂಶಗಳು. ನುಡಿದಂತೆ ನಡೆದಿದ್ದೇವೆ ಸಿಎಂ ಸಿದ್ದರಾಮಯ್ಯ. ಗ್ಯಾರಂಟಿ ಯೋಜನೆ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಭಾಗಿ. ನಮ್ಮ ಸರ್ಕಾರದ ಆರ್ಥಿಕ ಸ್ಥಿತಿ ಸುಭದ್ರವಾಗಿದೆ. ಗ್ಯಾರಂಟಿ ಯೋಜನೆ ಸಮಾವೇಶದಲ್ಲಿ ಪಾಲ್ಗೊಂಡ ಸಿಎಂಗೆ ಪೌರ ಸನ್ಮಾನ. ಮುಖ್ಯಮಂತ್ರಿಗಳಿಗೆ ಮಠಾಧೀಶರಿಂದ ಅಭಿನಂದನಾ ಪತ್ರ. ವಾರ್ತೆಗಳ ವಿವರ. ನಮ್ಮ ಗ್ಯಾರಂಟಿ ಜಾರಿಯಾದರೆ ರಾಜ್ಯ ದಿವಾಳಿ ಆಗುತ್ತದೆ ಎಂದು ಪ್ರಧಾನಿಯವರು ಹೇಳಿದ್ದರು. ಆದರೆ ಇದುವರೆಗೆ ರಾಜ್ಯ ದಿವಾಳಿಯಾಗಿಲ್ಲ. ನಮ್ಮ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದೆ. ಮುದ್ದೇಬಿಹಾಳದಲ್ಲಿ 98 ಕೋಟಿ ಅನುದಾನದ ಕಾಮಗಾರಿಗಳ ಲೋಕಾರ್ಪಣೆ, 129 ಕೋಟಿ ಅನುದಾನದ ಕಾಮಗಾರಿಗಳ ಶಂಕುಸ್ಥಾಪನೆ ಸೇರಿ 227 ಕೋಟಿ ಮೊತ್ತದ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇ ಇದಕ್ಕೆ ಉದಾಹರಣೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲವೆಂದು ಕೆಲವರು ಅಪಪ್ರಚಾರ ನಡೆಸುತ್ತಿರುವುದು ಸುಳ್ಳು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದರು. ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದ ಸಿದ್ದೇಶ್ವರ ಸ್ವಾಮೀಜಿ ವೇದಿಕೆಯಲ್ಲಿ ಶುಕ್ರವಾರ ಶಾಸಕ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿಯವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದ್ದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ, ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ, ಪೌರ ಸನ್ಮಾನ ಸಂಯುಕ್ತ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ವಿರೋಧ ಪಕ್ಷದವರು ಜನರನ್ನ ತಪ್ಪು ದಾರಿಗೆಳೆಯಲು ಗ್ಯಾರಂಟಿ ಕೊಟ್ಟಿದ್ದರಿಂದ ಅಭಿವೃದ್ಧಿಗೆ ಸರ್ಕಾರದಲ್ಲಿ ಹಣವಿಲ್ಲ ಎನ್ನುತ್ತಾರೆ. ಹಣ ಇಲ್ಲದೆ ಹೋದರೆ 227 ಕೋಟಿ ಎಲ್ಲಿಂದ ಬಂತು ಎಂದು ಪ್ರಶ್ನಿಸಿದ ಮುಖ್ಯಮಂತ್ರಿಗಳು, ಬಿಜೆಪಿಯವರು ಸುಳ್ಳು ಹೇಳುತ್ತಿದ್ದಾರೆ. ಅಧಿಕಾರಕ್ಕೆ ಬಂದು 8 ತಿಂಗಳಲ್ಲಿಯೇ ಎಲ್ಲಾ ಗ್ಯಾರಂಟಿ ಜಾರಿಗೆಗೊಳಿಸಿ ಬಸವಾದಿ ಶರಣರು ಹೇಳಿದಂತೆ ನುಡಿದಂತೆ ನಡೆದುಕೊಂಡಿದ್ದೇವೆ. ಎಲ್ಲಾ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ವಿವರ, ಇದುವರೆಗೆ ಖರ್ಚು ಮಾಡಿದ ಹಣದ ಮಾಹಿತಿಯನ್ನ ಬಿಡಿಸಿಟ್ಟ ಮುಖ್ಯಮಂತ್ರಿಯವರು ಗ್ಯಾರಂಟಿ ಯೋಜನೆ ಪ್ರಯೋಜನಗಳನ್ನು ಎಲ್ಲ ಜಾತಿ, ಧರ್ಮ, ಪಕ್ಷದವರು ಪಡೆದುಕೊಂಡಿದ್ದಾರೆ. ಈ ವರ್ಷ 38,000 ಕೋಟಿ ಖರ್ಚು ಮಾಡಿದ್ದೇವೆ. ಮುಂದಿನ 2024-25ನೇ ಸಾಲಿನಲ್ಲಿ 58,000 ಕೋಟಿ ಖರ್ಚು ಮಾಡಲು ತೀರ್ಮಾನಿಸಿದ್ದೇವೆ ಎಂದರು.
ಕೋಟಿ ರೂಪಾಯಿಗಳು, 227 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳು, ಸುಮಾರು 98 ಕೋಟಿ ರೂಪಾಯಿಗಳು ಲೋಕಾರ್ಪಣೆ, 128 ಕೋಟಿ
Rate, total rate.
ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕೆಲವರು ಟೀಕೆ ಮಾಡ್ತಾರೆ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಹಣ ಇಲ್ಲ. ಇದು ಸುಳ್ಳು ಅಂತಕ್ಕಂಥದ್ದನ್ನ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ನಾಡಗೌಡ ಅವರು ತೋರಿಸಿದ್ದಾರೆ. ಯಾಕೆ ಸುಳ್ಳು, ಯಾಕೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಜನರನ್ನ ತಪ್ಪು ದಾರಿಗೆ ಎಳಿಲಿಕ್ಕೋಸ್ಕರ 5 ಗ್ಯಾರಂಟಿಗಳನ್ನ ಕೊಟ್ಬಿಟ್ರು. ಈ 5 ಗ್ಯಾರಂಟಿಗಳನ್ನ ಕೊಟ್ಟದ್ರಿಂದ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಹಣ ಇಲ್ಲ. ಇದು ಅಪ್ಪಟ ಸುಳ್ಳು. ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಹಣ ಇಲ್ಲದೆ ಹೋದ್ರೆ ಈಗ 227 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡೆಲ್ಲಿಂದ ಬಂತು ಅಲ್ವಾ? ಇದರ ಅರ್ಥ ಏನು ಅಂತಂದ್ರೆ ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ ಅಲ್ವಾ? ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಕೌಶಲ್ಯಾಭಿವೃದ್ಧಿ ಇಲಾಖೆ, ಕರ್ನಾಟಕ ನಗರ ನೀರು ಸರಬರಾಜು ಮಂಡಳಿ, ಕೃಷಿ ಮಾರಾಟ ಇಲಾಖೆ, ಉನ್ನತ ಶಿಕ್ಷಣ ಇಲಾಖೆ, ಹೀಗೆ ಅನೇಕ ಇಲಾಖೆಗಳ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ಚಾಲನೆಯನ್ನ ಕೊಟ್ಟಿದ್ದೇವೆ. ಕಾರಣಕರ್ತರು ಅವರೇ ಇದಕ್ಕೆ ಈ ಕೆಲಸಗಳಾಗಲಿಕ್ಕೆ ನಮ್ಮ ಹತ್ರ ಬಂದು ಸರ್ಕಾರದಲ್ಲಿ ಒಪ್ಪಿಗೆಯನ್ನು ಪಡೆದು ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ನಾಡಗೌಡರ ಭಾಷಣ ಕೇಳಿದ್ದೀರಿ. ಅವರು ಬಹಳ ಸುದೀರ್ಘವಾಗಿ ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ.
ಶಾಸಕ ನಾಡಗೌಡರು ಸಭ್ಯ ಮತ್ತು ಜಿಲ್ಲೆಯ ಹಿರಿಯ ರಾಜಕಾರಣಿಗಳು, ಮಂತ್ರಿಯಾಗುವ ಯೋಗ್ಯತೆಯನ್ನ ಹೊಂದಿದವರು. ಆದರೆ 2024ರಲ್ಲಿ ಶೇಕಡ 15ರಷ್ಟು, ಅಂದರೆ 34 ಶಾಸಕರನ್ನು ಮಾತ್ರ ಮಂತ್ರಿ ಮಾಡಬೇಕಾಗಿದ್ದರಿಂದ ನಾಡಗೌಡರು ಮಂತ್ರಿಯಾಗಲಿಲ್ಲ. ಪಕ್ಷ ಅವರನ್ನ ಗುರುತಿಸಿ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ ಎಂದು ಮುಖ್ಯಮಂತ್ರಿಗಳು ಈ ವೇಳೆ ಹೇಳಿದರು.
ಎಲ್ಲರೂ ಕೂಡ ನಾಡಗೌಡರ ಭಾಷಣ ಕೇಳಿದ್ದೀರಿ. ಅವರು ಬಹಳ ಸುದೀರ್ಘವಾಗಿ ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ.
ನಾಡಗೌಡರು ಒಬ್ಬ ಸಭ್ಯ ರಾಜಕಾರಣಿ ಮತ್ತೆ ಬಹಳ ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ರಾಜಕಾರಣಿ ಅಂತಕ್ಕಂಥದ್ದನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಿ. ಅವರು ಮಂತ್ರಿ ಆಗ್ಲಿಕ್ಕೆ ಎಲ್ಲ ಯೋಗ್ಯತೆಗಳು ಕೂಡ ಇದ್ದು, ಆದರೆ ನಾವು ಮಂತ್ರಿಗಳನ್ನ 15%ಗಿಂತ ಜಾಸ್ತಿ ಮಾಡಾಗಿಲ್ಲ, 15% ಮಾತ್ರ ಮಾಡಬೇಕು. 224 ಜನರಲ್ಲಿ 34 ಜನ ಮಂತ್ರಿಗಳನ್ನು ಮಾತ್ರ ಮಾಡಬೇಕು ಕಾನೂನು ಪ್ರಕಾರ. ಹಾಗಾಗಿ ಅವರಿಗೆ ಅರ್ಹತೆ ಇದ್ರೂ ಕೂಡ ಮಂತ್ರಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಅವರಿಗೆ ಒಂದು ಚೇರ್ಮನ್ ಗಿರಿಯನ್ನು ನಾವು ಕೊಟ್ಟಿದ್ದೀವಿ. ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಕಂಪನಿಗೆ ಅವರನ್ನು ಚೇರ್ಮನ್ ಮಾಡಿದ್ದೀವಿ. ಅದು ಅವರ ಯೋಗ್ಯತೆಗೆ ನಾವು ಕೊಟ್ಟಿದ್ದೀವಿ ಅಂತ ಅಲ್ಲ, ಅವರನ್ನ ಪಕ್ಷ ಗುರುತಿಸಿದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಾಡಗೌಡರು ಬಹಳ ಅನುಭವ ಇರ್ತಕ್ಕಂಥ ರಾಜಕಾರಣಿ, ಅನೇಕ ಸಾರಿ ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಆಡಳಿತ ಜನಪರವಾಗಿರ್ಬೇಕಾದ್ರೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಾರೆ. ಸೊ ಅಂಥವ್ರ ಕ್ಷೇತ್ರದಲ್ಲಿ ಇವತ್ತು ನನಗೆ ಕರೆದು ಈ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾನು ಅವರಿಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ಮಾರ್ಚ್ 22ನೇ ತಾರೀಕು ಬಂದಿದ್ದೆ ನಾನು. ಆಗ ಎಲ್ಲ ಮತದಾರರಲ್ಲಿ ಮನವಿಯನ್ನ ಮಾಡಿದ್ದೆ, ನಾಡಗೌಡರವರನ್ನು ಗೆಲ್ಲಿಸಿ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೇವೆ, ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ರೈತರು ಇವ್ರ ಪರವಾಗಿ ಕಾರ್ಯಕ್ರಮಗಳನ್ನು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದು. 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅನ್ನೋದು. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಈ 5 ಗ್ಯಾರಂಟಿಗಳನ್ನು ಈಡೇರಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೊಟ್ಟಿದ್ದು.
ಇವತ್ತು ಅದರಂತೆ ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿಗೊಳಿಸಿದ್ದೇವೆ ಅಂತಕ್ಕಂಥದನ್ನ ಇವತ್ತು ನಮ್ಮ ಸರ್ಕಾರದ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಹಿಂದೆನೂ ಕೂಡ 2008ರಿಂದ 13 ಅಲ್ಲ 13ರಿಂದ 18ರವರೆಗೆ ನಾನು ಮುಖ್ಯಮಂತ್ರಿಯಾಗಿರುವಾಗ 165 ಭರವಸೆಗಳನ್ನು ಕೊಟ್ಟಿದ್ದು. ಆ 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸ್ತು.
ಆಷಾಢಭೂತಿತನ ಅಥವಾ ರಾಜಕೀಯಕ್ಕೋಸ್ಕರ ಬಸವಣ್ಣನವರನ್ನ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿಸಿಲ್ಲ. ನಾನು ಬಸವಣ್ಣನವರ ಅನುಯಾಯಿ ಆಗಿದ್ದೇನೆ. ಅವರ ಮಾರ್ಗದಲ್ಲಿ ನಡೆಯುತ್ತಿರುವ ಹಿಂದುಳಿದ ಜಾತಿಯಿಂದ ಬಂದವನಾಗಿದ್ದೇನೆ. ಸ್ವಾಮೀಜಿಗಳು ನೀಡಿದ ಅಭಿನಂದನಾ ಪತ್ರವನ್ನ ಸ್ವೀಕರಿಸಿ ಮಾತನಾಡಿದ ಮುಖ್ಯಮಂತ್ರಿಗಳು, ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ದಕ್ಕಾಗಿ ಅಭಿನಂದನಾ ಪತ್ರವನ್ನ ನೀಡಿದ್ದು, ಎಲ್ಲ ಸ್ವಾಮೀಜಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸುವುದಾಗಿ ತಿಳಿಸಿದರು. ನಾನು ಬಸವಾದಿ ಶರಣರು ಹಾಗೂ ಬಸವಣ್ಣನ ಅನುಯಾಯಿ, ಹಿಂದುಳಿದ ಜಾತಿಯಿಂದ ಬಂದವನು. ಅಸಮಾನತೆಗೆ ಹಿಂದುಳಿದ ಜಾತಿ ವ್ಯವಸ್ಥೆ ಕಾರಣ ಎನ್ನುವುದನ್ನ ಅರಿತವನು. ಜಾತಿ ವ್ಯವಸ್ಥೆಯ ಪರಿಣಾಮವೇ ಸಾಮಾಜಿಕ ಆರ್ಥಿಕ ಅಸಮಾನತೆ. ಇದಕ್ಕಾಗಿ ಬಹುಸಂಖ್ಯಾತ ಜನರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ವಿದ್ಯೆ ಕಲಿತವರು ಮೇಲ್ವರ್ಗದವರಾಗಿ ಎಲ್ಲ ಸೌಲಭ್ಯವನ್ನ ಅನುಭವಿಸಿದರು. ಯಾವ ಕಾಯಕವೂ ಕೀಳಲ್ಲ ಮೇಲಲ್ಲ. ಕಾಯಕ ಮಾಡುವವರು ಉತ್ಪಾದಕರು, ಕಾಯಕ ಮಾಡದೆ ಬದುಕಬಾರದು ಎಂದು ಬಸವಣ್ಣವರು ಹೇಳಿದ್ದರು. ಉತ್ಪಾದನೆ ಮಾಡುವರು ಒಬ್ಬರು, ಉಣ್ಣುವರು ಇನ್ನೊಬ್ಬರು ಆಗಬಾರದು ಎನ್ನುವ ನಿಲುವು ನನ್ನದಾಗಿದೆ ಎಂದರು.
ಏನು ಜನರಿಗೆ ಮಾತು ಕೊಡ್ತಾರೆ, ಆ ಮಾತಿನಂತೆ ನಡ್ಕೊಳ್ತಕ್ಕಂಥದ್ದು. ತಮ್ಮ ಬದುಕಿನಲ್ಲಿ ನುಡಿದಂತೆ ನಡೆದಂಥವರು ಬಸವಾದಿ ಶರಣರು ಅಂತಕ್ಕಂಥದ್ದನ್ನು ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಅಲ್ವಾ? ಪೂಜ್ಯ ಸ್ವಾಮೀಜಿಯವರೆಲ್ಲ ನನಗೆ ಒಂದು ಅಭಿನಂದನಾ ಪತ್ರವನ್ನು ಕೊಟ್ಟಿದ್ದಾರೆ. ಕಾರಣ ಯಾಕಪ್ಪ ಅಂತಂದ್ರೆ, ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ, ಅದನ್ನ ಘೋಷಣೆ ಮಾಡಿದೆ ಅಂತಕ್ಕಂಥ ಮಾತು ಕಾರಣಕ್ಕೋಸ್ಕರವಾಗಿ ನನಗೆ ಅಭಿನಂದನಾ ಪತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ಸ್ವಾಮೀಜಿಯವರಿಗೆ ನಾನು ಕೃತಜ್ಞತೆಗಳನ್ನು ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬಸವಾದಿ ಶರಣರ ಅನುಯಾಯಿ, ಬಸವಣ್ಣವರ ಅನುಯಾಯಿ. ಯಾಕಂತಂದ್ರೆ ನಾನು ಒಂದು ಹಿಂದುಳಿದ ಜಾತಿಯಿಂದ ಬಂದಂಥವನು.
ನಮ್ಮ ಸಮಾಜದಲ್ಲಿ ಹಿಂದುಳಿದವರು ಮುಂದುವರೆದವರು ಅಂತೇಳಿ ನಿರ್ಮಾಣ ಆಗ್ಬೇಕಾದ್ರೆ, ಮೇಲ್ವರ್ಗ ಕೆಳವರ್ಗ ಅಂತೇಳಿ ನಿರ್ಮಾಣ ಆಗ್ಬೇಕಾದ್ರೆ, ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗ್ಬೇಕಾದ್ರೆ ನಮ್ಮ ಜಾತಿ ವ್ಯವಸ್ಥೆ ಕಾರಣ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಸಾಮಾಜಿಕವಾಗಿ ಅಸಮಾನತೆ, ಆರ್ಥಿಕವಾಗಿ ಅಸಮಾನತೆ, ಜಾತಿಯ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಬಹುಸಂಖ್ಯಾತ ಜನರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಯಾರಿಗೆ ಅವಕಾಶಗಳು ಸಿಕ್ತು, ಯಾರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇತ್ತು, ಅವರೆಲ್ಲರೂ ಕೂಡ ವಿದ್ಯೆ ಕಲಿತರು, ಮೇಲ್ವರ್ಗದವರು ಅಂತೇಳಿ ಗುರುತಿಸ್ಕೊಂಡ್ರು. ಹಾಗಾಗಿ ಅವ್ರಿಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಅನುಭವಿಸ್ತಕ್ಕಂಥ ಅವಕಾಶ. ಯಾವ ಕಾಯಕನೂ ಕೂಡ ಕೀಳುವಲ್ಲ ಮೇಲುವಲ್ಲ. ಕಾಯಕದ ಮೂಲಕನೇ ನೀವು ಕೈಲಾಸ ಕಾಣಬೇಕು ಅಂತ ಹೇಳಿ ಕಾಯಕ ಮಾಡೋರು ಉತ್ಪಾದಕರು ಎಲ್ಲರೂ ಕೂಡ. ಬಸವಾದಿ ಶರಣರು ಏನ್ ಹೇಳಿದ್ರು ಅಂತಂದ್ರೆ, ಕಾಯಕ ಮಾಡದೇನೆ ಬದುಕಬಾರದು. ಅದರಿಂದ ಬದಲಾವಣೆ ಆಗಿಲ್ಲ. 850 ವರ್ಷಗಳ ಹಿಂದೆ ಬಸವಾದಿ ಶರಣರು ಹೇಳಿದ್ರು, ಇವ ನಾರವ, ಇವ ನಾರವ, ಇವ ನಾರವ ಎಂದು ಎನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮದೇವ. ಆಗಿದೆಯಾ ಅದು? ವಿದ್ಯಾರ್ಥಿಯಾಗಿದ್ದಾಗ ಸೇದ ಬಾವಿಗೆ ನೀರು ಸೇದಕ್ಕೆ ಹೋಯ್ತಿದ್ದೆ. ಬಿಂದಿಗೆ ತಗೊಂಡೋಗಿ ನೀರು ಸೇದೋದು. ಆ ಬಾವಿನಲ್ಲಿ ಕಸ ಎಲ್ಲ ಬಿದ್ದಿರ್ತಿತ್ತು, ಆ ಗುಬ್ಬಚ್ಚಿಗಳೆಲ್ಲ ಕಸ ಎಲ್ಲ ಹಾಕ್ತಿತ್ತು. ಆ ಕಸ ಹೋಗ್ ದೂರ ಆಗ್ಲಿಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮಾಡಿ, ಮೇಲೆ ಕೆಳಗೆ ಮಾಡಿ ಆ ಕಸ ದೂರ ಆದ್ಮೇಲೆ ನೀರು ತಗೊಳ್ತಾ ಇತ್ತು. ಆ ನೀರು ತಗೊಂಡು ಸ್ವಲ್ಪ ಹೊತ್ತಾದ ತಕ್ಷಣ ಮತ್ತೆ ಕಸ ಸೇರ್ಕೋಬೋದು. ನಮ್ಮ ಸಮಾಜ ಸುಧಾರಣೆ ಆ ಥರ ಆಗೋಗ್ಬಿಟ್ಟದು. ಅದು ಆಷಾಢಭೂತಿಗೋಸ್ಕರ ಅಥವಾ ಆಷಾಢಭೂತಿತನ ಅಲ್ಲ, ಅಥವಾ ರಾಜಕೀಯಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಅಲ್ಲ.
ನಾವು ಬಸವಾದಿ ಶರಣರ ತತ್ವ ಆದರ್ಶಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅವು ಜಾರಿಯಾದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆಯನ್ನು ಕಂಡು ಸಮ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ. ಈ ಗ್ಯಾರಂಟಿಗಳನ್ನ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹೇಳಿದ್ದು? None other than the Prime Minister of this country. ಅವ್ರು ಹೇಳಿದ್ದು ಮಾಡಕ್ಕಾಗಲ್ಲ, ಮಾಡ್ಬಿಟ್ರೆ ಆರ್ಥಿಕ ಕರ್ನಾಟಕ ರಾಜ್ಯ ದಿವಾಳಿ ಆಗ್ಬಿಡ್ತದೆ ಆರ್ಥಿಕವಾಗಿ. ದಿವಾಳಿ ಆಗಿದೆಯಾ ಈಗ? ನೋ, ದಿವಾಳಿ ಆಗಿಲ್ಲ. 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಕರ್ನಾಟಕದ ಆರ್ಥಿಕ ಪರಿಸ್ಥಿತಿನೂ ಕೂಡ ಸುಭದ್ರವಾಗಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾರೆ.
ಇಳಕಲ್ ಚಿತ್ರಗಿ ಸಂಸ್ಥಾನ ಮಠದ ಗುರು ಮಹಾಂತ ಶಿವಯೋಗಿಗಳು ಅಭಿನಂದನಾ ಪತ್ರವನ್ನ ಓದಿದರು. ಇಂಗ್ಲೇಶ್ವರದ ಚನ್ನಬಸವ ಮಹಾಸ್ವಾಮೀಜಿಯವರು, ಬಾಗಲಕೋಟೆ ಜಿಲ್ಲೆ ಶಿರೂರಿನ ಬಸವಲಿಂಗ ಮಹಾಸ್ವಾಮೀಜಿಯವರು, ಕುಂಟೋಜಿ ಚನ್ನವೀರ ದೇವರು, ಕರಮಂಟ್ನಾಳದ ಶಿವಕುಮಾರ ಸ್ವಾಮೀಜಿಗಳು, ಯರ್ಜರಿಯ ಮಲ್ಲಾರಲಿಂಗ ಸ್ವಾಮೀಜಿಯವರು, ಹಡಪದ ಅಪ್ಪನ ಮಹಾಸಂಸ್ಥಾನದ ಅನ್ನಭಾರತಿ ಅಪ್ಪನ ಸ್ವಾಮೀಜಿಯವರು, ಜಾಲಹಳ್ಳಿಯ ಜಯಶಾಂತಲಿಂಗೇಶ್ವರ ಸ್ವಾಮೀಜಿಯವರು, ಮುದ್ದೇಬಿಹಾಳ್ ಹೊಸಮಠದ ಸ್ವಾಮೀಜಿಯವರು, ಕನಕ ಗುರುಪೀಠದ ಶಾಂತಮಯ್ಯ ಸ್ವಾಮೀಜಿಯವರು, ಲಟಗೇರಿಯ ಗುರುಮೂರ್ತಿ ದೇವರು ಸೇರಿ ಹಲವರು ಮುಖ್ಯಮಂತ್ರಿಗಳಿಗೆ ಪುಷ್ಪವೃಷ್ಟಿಯನ್ನ ಗೈದು ಅಭಿನಂದನಾ ಪತ್ರವನ್ನು ನೀಡಿ ಆಶೀರ್ವದಿಸಿದರು.
ಸಾಕ್ಷೀಕರಿಸಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಭಾವಚಿತ್ರ ತೆಗೆದುಕೊಂಡ ನಂತರ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೇನೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಗೂ ಶಾಸಕ ಸಿಎಸ್ ನಾಡಗೌಡರಿಗೆ ಬೆಳ್ಳಿ ಕಿರೀಟ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿಯವರನ್ನ ಮುದ್ದೇಬಿಹಾಳ ಪುರಸಭೆಯ ಸದಸ್ಯರು ಬೆಳ್ಳಿ ಕಿರೀಟ ತೊಡಿಸುವ ಮೂಲಕ ಪೌರವ ಸನ್ಮಾನವನ್ನ ಮಾಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ನೆರವಾಗಿದ್ದಕ್ಕೆ ಮತ್ತು ರಾಜ್ಯದ ಜನತೆಗೆ ಗ್ಯಾರಂಟಿ ಯೋಜನೆ ಮೂಲಕ ಉಚಿತ ಭಾಗ್ಯ ನೀಡಿದ್ದಕ್ಕಾಗಿ ಸಮಸ್ತ ಮುದ್ದೇಬಿಹಾಳ ಮತಕ್ಷೇತ್ರದ ಪರವಾಗಿ ಅಭಿನಂದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಮಾತನಾಡಿ, ಪ್ರಧಾನಿ ಮೋದಿ ಒಬ್ಬ ಸುಳ್ಳುಗಾರ, ಬಿಜೆಪಿ ಅವರಿಗೆ ಹಿಂಬಾಗಿಲಿನಿಂದ ಬರೋದು ಮಾತ್ರ ಗೊತ್ತು. ಸಿದ್ದರಾಮಯ್ಯನವರು ಹಿಂದಿನ ಬಾಗಿಲ ರಾಜಕಾರಣ ಮಾಡುವಂತವರಲ್ಲ, ನೈಜ ರಾಜಕಾರಣ ಮಾಡುವಂತ ಇವರನ್ನ ನಾವೆಲ್ಲ ಬೆಂಬಲಿಸಬೇಕು. ಯಾರೋ ಒಬ್ಬ ಶಾಸಕ ಹೇಳ್ತಾರೆ ನಾವು ತಂದ ಕೆಲಸ ನೀವು ಮಾಡುತ್ತೀರಿ ಅಂತ. ಹಿಂದಿನ ಸರ್ಕಾರದವರು ಈ ಸರ್ಕಾರದ ಮೇಲೆ ಸಾಲ ಇಟ್ಟಿದ್ದು ಸಿದ್ದರಾಮಯ್ಯನವರು ಹೆದರದೆ ಎದುರಿಸುತ್ತಿದ್ದಾರೆ. ಅಭಿವೃದ್ಧಿಗೆ ಹಣ ಕೊಡೋದು ಪ್ರಾರಂಭವಾಗಿದೆ. ಸಿದ್ದರಾಮಯ್ಯನವರದು ಜನರಿಗೋಸ್ಕರ ಇರುವಂತಹ ಸರ್ಕಾರ. ಮಹಿಳೆಯರು ಮೂಗು ಮಾಡಿದವರನ್ನ ಸ್ಮರಿಸಬೇಕು ಹೊರತು ಮೂಗುಬಟ್ಟು ಮಾಡಿದವರನ್ನಲ್ಲ. ಸಿದ್ದರಾಮಯ್ಯನವರು ಮೂಗು ಮಾಡಿದಂತವರು ಎಂದು ಹೇಳಿದರು.
ಆಗ್ಬೇಕು.
ಆ ಧರ್ಮವನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಅವರ ಮಂತ್ರಿ ಮಂಡಳದ ಸದಸ್ಯರು ಅದನ್ನ ಈಡೇರಿಸಿದ್ದಾರೆ ಅಂದ್ರೆ ಎಷ್ಟು ಸಂತೋಷ ಪಡಬೇಕು. ಕಪ್ಪು ಹಣವನ್ನ ಏನು ಕಾಂಗ್ರೆಸ್ನವರಿಟ್ಟಂತ ಕಪ್ಪು ಹಣವನ್ನ ವಿದೇಶದಿಂದ ತಂದು ನಿಮ್ಮ ಮನೆ ಮನೆಗೆ 13 ಲಕ್ಷ ರೂಪಾಯಿ ಹಚ್ತೇನೆ ಅಂತ ಹೇಳಿದ್ರು ಯಜಮಾನ. ಬರೇ ಸುಳ್ಳು, ಮಾತೆತ್ತಿದ್ರೆ ಸುಳ್ಳು. ಏನೋ ಒಂದು ಗಾದೆ ಮಾತಿದೆ ಅಲ್ಲ, ಕುಸ್ತಿ ಆಡುವಾಗ ಕೆಳಗೆ ಬಿದ್ರು ಕೂಡ ನಾನು ಮೀಸೆ ಮಣ್ಣಾಗಿಲ್ಲ ಅನ್ನಂತವನು. ಕೈ ಮುಗಿದು ಕಾಲು ಮುಗಿತೇನೆ ಮುಖ್ಯಮಂತ್ರಿ ಅವರಿಗೆ. ಸರ್ಕಾರದ ಕಾರ್ಯಕ್ರಮಗಳನ್ನ ಮೆಚ್ಚಿ ಸಿದ್ದರಾಮಯ್ಯನವರಿಗೆ ಇನ್ನೂ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಮುಂದೆ ಬರುವಂತಹ ದಿವಸದಲ್ಲಿ ಬಡವರ ಕಲ್ಯಾಣದ ಕೆಲಸಗಳು ಮನೆ ಮನೆಗೂ ಪ್ರತಿ ಒಬ್ಬ ವ್ಯಕ್ತಿಗೂ ಮುಟ್ಟಬೇಕು ಅಂತ ಕಾಲಿಡ್ಕೊಂಡು ಕೇಳ್ತೇವೆ. ನಿರಂತರವಾಗಿ ನಡಿಬೇಕು, ನಿಲ್ಲುವಂತ ಕಾರ್ಯಕ್ರಮಗಳಲ್ಲ, ಅವು ನಿರಂತರವಾಗಿ ನಡಿಬೇಕು. ಅಧಿಕಾರ ಮುಖ್ಯ ಅಲ್ಲ ವ್ಯಕ್ತಿಗೆ, ಎಷ್ಟು ದಿವಸ ಅಧಿಕಾರದಲ್ಲೇ ಇದ್ದಾನೆ ಅಂತದ್ದು ಬಹಳ ಮುಖ್ಯ ಅಲ್ಲ. ಅಧಿಕಾರ ಸಿಕ್ಕಾಗ ನಾನು ಏನ್ ಮಾಡಿದೆ ಅನ್ನೋದು ಬಹಳ ಮುಖ್ಯ ಅನ್ನೋದನ್ನ ನಾವು ಅವರನ್ನ ನೋಡಿ ಕಲಿಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಸಿದ್ದರಾಮಯ್ಯ ಹಿಂದಿನ ಬಾಗಿಲಿಂದ ಎಂದೂ ರಾಜಕಾರಣ ಮಾಡಿಲ್ಲ. ಅವ್ರ ಹಿಂದಿನ ಬಾಗಿಲ ರಾಜಕಾರಣ ಮಾಡ್ಯಾರ. ಬಿಜೆಪಿ ಅವರು ಬರೀ ಹಿಂದಿನ ಬಾಗಿಲು. ಇವತ್ತಾಗಲೇ ಯಾರೋ ಹೇಳ್ತಿದ್ರಂತ ಆಪರೇಷನ್ ಮಾಡಕ್ ಚಾಲು ಮಾಡ್ತೀವಂತ, ಕಾಂಗ್ರೆಸ್ ಆಪರೇಷನ್ ಮಾಡ್ತಾರಂತ. ಅವ್ರಿಗೆ ಸೀದಾ ಬಾಗ್ಲನೇ ಗೊತ್ತಿಲ್ಲ, ಹಿಂದಿನ ಬಾಗ್ಲನೇ ಗೊತ್ತಿಲ್ಲ. ಬಿಜೆಪಿ ಅವರು ಬರೇ ಆಪರೇಷನ್ ಮಾಡೋದ್ರಲ್ಲಿದ್ರೆ ಇವ್ರಿಗೆ ಎಲ್ಲಿಂದ ಬರುತ್ತೆ ಹಣ? ನೀವು ಆಲೋಚನೆ ಮಾಡಬೇಕು. ರಾಜಕಾರಣದಲ್ಲಿ ನೈಜ ರಾಜಕಾರಣ ಬರಬೇಕು ಅಥವಾ ಭ್ರಷ್ಟ ರಾಜಕಾರಣ ಬರಬೇಕು, ಇದನ್ನ ನೀವು ಆಲೋಚನೆ ಮಾಡಬೇಕು. ನಿನ್ನೆ ದಿವಸ ಯಾರೋ ಒಬ್ರು ಹಿಂದಿನ ಅವರು ಶಾಸಕರು ಹೇಳ್ತಾರೆ, ಮತ್ತೆ ನಾವು ಮಾಡಿದ ಕೆಲಸ ನೀ ಯಾಕೆ ಪೂಜೆ ಮಾಡಿದಪ್ಪ ಹಂಗಾರೆ? ಸರ್ಕಾರ ಎಂದೂ ಸಾಯೋದಿಲ್ಲ, ಸರ್ಕಾರ ನಿರಂತರವಾಗಿ ನಡೀತು, ಅದು ಯಾವಾಗಲೂ ಜೀವಂತ ಸರ್ಕಾರ. ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ತಲೆ ಮೇಲೆ ಸಾಲವನ್ನು ಇಟ್ಟು ಹೋಗಿದ್ದಾರೆ. ಆರ್ಥಿಕ ಶಿಸ್ತನ್ನ ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಹಾಳು ಮಾಡಿದ್ದಾರೆ. ಅದೊಂದು ಒಂದು ಪುಸ್ತಕ ಬರಿಬೇಕು, ಬೂದಾಪುರದ ಒಂದು ಪುಸ್ತಕನ ಬರಿಬೇಕಾಗಿದೆ. ಯಾರ ಶ್ರಮ ಎಷ್ಟಿದೆ, ಹೆಂಗಾಯ್ತು, ಎಲ್ಲಿಗೆ ಬಂತು ಅನ್ನೋದನ್ನ ಒಂದು ಪುಸ್ತಕನ ಬರಿಬೇಕು.
ಬಂದ್ರಪ್ಪ, ಪೂಜೆ ಮಾಡಿದ್ರು, ನಾವು ಮಾಡಿದ ಯೋಜನೆ ಅಂತ ಹೇಳಿದ್ರು. ಏನ್ ಹೇಳ್ಬೇಕು ಇವರಿಗೆ? ನಾನು ಹೇಳಿದೆ, ಮಗಲ್ ಮನಿ ಕೂಸು ಬಹಳ ಚಂದ ಕಾಣ್ತೈತಿ. ಮಗಲ್ ಮನಿ ಕೂಸು ಇರುತ್ತಲ್ಲ, ಬಹಳ ಚಂದ ಕಾಣ್ತಿರ್ತೈತಿ. ಯಾರ ಬಂದೊಬ್ಬ ಕೇಳಿದ್ನಂತ, ಯಾರದ್ರಿ ಇದು ಕೂಸು ಬಹಳ ಚಂದ ಐತಿ ಅಂತ ಕೇಳಿದ್ನಂತ. ಅದು ನಂದು ಅಂತ ಹೇಳಿದ್ನಂತ. ಅವ ಗಂಡ ಮಗಲ ಕುಂತಿದ್ದ, ನಾವು ಕೂಸಿನ ಅಪ್ಪ ಕುಂತಿದ್ದ, ಫಟ್ ಅಂತ ಕಪಾಳಿಗೆ ಕೊಟ್ಟನಂತ, ಮಗನೇ ನಾನು ಕೂಸು ಅಂತ ಹೇಳಿದ. ಇವ್ರಿಗೆ ಏನು ಸಿದ್ಧಾಂತನೇ ಇಲ್ಲ, ಇವ್ರು ಜಾಗೃತರಾಗ್ಬೇಕು. ಯಾರೋ ಒಂದು ಮಾತಿನಾಗ ಮೊನ್ನೆ ಹೇಳುವಾಗ ಹೇಳಿದ್ರಂತ, ಮುದ್ದೇಬಿಹಾಳ ತಾಲೂಕು ಜನರು ಬಹಳ ದಡ್ಡ್ರಿ, ಅವ್ರಿಗೆ ಬುದ್ಧಿನ ಸ್ವಲ್ಪ ಕಡಿಮೆ ಅಂತ ಹೇಳಿದ್ರಂತ. ಮುದ್ದೇಬಿಹಾಳ ತಾಲೂಕದ ಜನರಿರಷ್ಟು ಪ್ರಭುತ್ವ ನಾಯಕರು, ಪ್ರಬುದ್ಧತೆ ಇರ್ತಕ್ಕಂಥ ಮತದಾರರು ಈ ಕರ್ನಾಟಕದ ಎಲ್ಲಿ ಎಲ್ಲೂ ಅನ್ನುವಂಥ ಮಾತನ್ನು ಹೇಳ್ತಾರೆ. ಕರ್ನಾಟಕದ ಎಲ್ಲೂ ಇಲ್ಲ. ನ್ಯಾಯಕ್ಕೆ, ಒಳ್ಳೆತನಕ್ಕೆ ಸದಾಕಾಲ ಬೆಂಬಲವನ್ನು ನೀಡಿದಂತ ಜನ ನೀವು. ಸಮಾಜದ ಮೂಗನ್ನ ಮಾಡಿದವರು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ಇವತ್ತೇನಾದ್ರೂ ಪ್ರತಿಯೊಬ್ಬನಿಗೆ ಇವತ್ತು ರೈತನಾಗಿದ್ದಾನೆ, ಅವನಿಗೆ ಜಮೀನು ಸಿಕ್ಕಿದೆ, ಅವನಿಗೆ ಆಸ್ತಿ ಸಿಕ್ಕಿದೆ ಅಂದ್ರೆ ಅದು ಕಾಂಗ್ರೆಸ್ಸಿನ ಶಾಸನಬದ್ಧವಾದಂತ ಕೊಟ್ಟಂತ ಕೊಡುಗೆ.
ಮುದ್ದೇಬಿಹಾಳ, ಇಂಡಿ, ಸಿಂದಗಿ ತಾಲೂಕುಗಳು ಹೆಚ್ಚು ಬರಗಾಲ ಅನುಭವಿಸುವಂತಹ ತಾಲೂಕುಗಳಾಗಿದ್ದು, ಸಚಿವರಾದ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲ್ ಅವರು ಈ ತಾಲೂಕುಗಳಿಗೆ ಹೆಚ್ಚು ಒತ್ತು ಕೊಡುವ ಕೆಲಸವನ್ನ ಮಾಡಬೇಕು. ಬೇರೆಯವರಿಗಿಂತ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಒಂದು ಗೊಂಜಿಯಷ್ಟಾದರೂ ಹೆಚ್ಚು ಅನುದಾನವನ್ನ ಕೊಟ್ಟು ಶಕ್ತಿ ತುಂಬಬೇಕು ಎಂದು ನಾಡಗೌಡರು ಈ ವೇಳೆ ಮನವಿ ಮಾಡಿದರು.
ಸುಳ್ಳಲ್ರಿ, ಮೂರನೇದು ಬರ್ತೀನಿ, ಸಿಂದಗಿ ಮೂರನೇದು ಬರ್ತೀನಿ. ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೇನೆ, ಬರಗಾಲ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ನಾನು. ಮಳೆ ಆಧಾರಿತವಾಗಿರ್ತಕ್ಕಂಥ ಬರಗಾಲ ಪ್ರದೇಶ ಯಾವ ಅಂದ್ರೆ ಮುದ್ದೇಬಿಹಾಳ, ಇಂಡಿ, ಸಿಂದಗಿ. ನಮಗೆ ಹೆಚ್ಚು ಒತ್ತನ್ನು ಕೊಡುವಂತ ಕೆಲಸ ಮುಖ್ಯಮಂತ್ರಿಯಿಂದ ಆಗ್ಬೇಕು. ಅವ್ರಿಗೆ ಏನ್ ಮಾಡ್ತೀರಿ ಮಾಡಿ, ನಾವು ಬೇಡ ಅಂತ ಅನ್ನೋದಿಲ್ಲ. ಆದ್ರೆ ಅವ್ರಿಗಿಂತ ಒಂದು ಗುಂಜಿ ಹೆಚ್ಚು ಮುದ್ದೇಬಿಹಾಳ, ಇಂಡಿ, ಸಿಂದಗಿ ಕೊಡ್ರಿ, ನಮಗೆ ಬಹಳ ದೊಡ್ಡ ಉಪಕಾರ ಮಾಡ್ತೀರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ನಮಗೆ ಅಭಿವೃದ್ಧಿಯಲ್ಲಿ ರಾಜಕೀಯ ಶಕ್ತಿ ತುಂಬುವಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಆಗ್ತಾ ಇದ್ರೆ ಈ ಪ್ರದೇಶಗಳಿಗೆ ಹೀಗೆ ಹಿಂದೆ ಹೋಗ್ಕೋತ ಹೋಗ್ತವೆ. ನಮಗೆ ವೈಯಕ್ತಿಕವಾಗಿ ಅಧಿಕಾರಗಳು ಬೇಕಾಗಿಲ್ಲ, ಅಭಿವೃದ್ಧಿಗೋಸ್ಕರ ಬೇಕಾಗಿದೆ, ನಮ್ಮ ಹಿಂಬಾಲಕರಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಅವಕಾಶಗಳು ಬೇಕಾಗಿದ್ದಾವೆ. ಆ ಉದ್ದೇಶದಿಂದ ಈ ಮಾತನ್ನು ಹೇಳ್ತೇನೆ.
ಕಾರ್ಯಕ್ರಮದಲ್ಲಿ ಸಚಿವರಾದ ಎಂಬಿ ಪಾಟೀಲ್, ಶಿವಾನಂದ ಪಾಟೀಲರು ಮಾತನಾಡಿದರು. ಶಾಸಕರಾದ ಯಶವಂತರಾಯಗೌಡ ಪಾಟೀಲ್, ವಿಠಲ್ ಕಟಕದೊಂಡ, ಅಶೋಕ್ ಮನಗೂಳಿ, ಎಂಎಲ್ಸಿ ಪ್ರಕಾಶ್ ರಾಠೋಡ್, ಜಿಲ್ಲಾಧಿಕಾರಿ ಟಿ ಭೂಬಾಲನ್, ಜಿಲ್ಲಾ ಪಂಚಾಯಿತಿ ಸಿಇಒ ರಿಷಿ ಆನಂದ್, ಉಪವಿಭಾಗಾಧಿಕಾರಿ ಬಸವಣ್ಣಪ್ಪ ಕಲಶೆಟ್ಟಿ, ಪಕ್ಷದ ಹಿರಿಯ ಮುಖಂಡರು, ಅಧಿಕಾರಿಗಳು ಸೇರಿ ಹಲವರು ವೇದಿಕೆಯಲ್ಲಿದ್ದರು. ಮುದ್ದೇಬಿಹಾಳ್ ಪಟ್ಟಣದ ಎಂಜಿವಿಸಿ ಕಾಲೇಜಿಗೆ ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಮುಖ್ಯಮಂತ್ರಿಗಳಿಗೆ ಪೊಲೀಸರು ಗೌರವವನ್ನು ಸಲ್ಲಿಸಿದರು.
ನಂತರ ಮುಖ್ಯಮಂತ್ರಿಗಳು ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿ ವಿಬಿಸಿ ಹೈಸ್ಕೂಲ್ ಮೈದಾನದ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಿ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿದ ಮುಖ್ಯಮಂತ್ರಿಗಳು ಸಾಮೂಹಿಕವಾಗಿ ಉದ್ಘಾಟನೆ, ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ತಾಲೂಕಿನ ವಿವಿಧೆಡೆಯಿಂದ ಅಂದಾಜು 15ರಿಂದ 20 ಸಾವಿರ ಜನರು ಸೇರಿದ್ದರು. ಎಲ್ಲರಿಗೂ ಉಪಹಾರ ಮತ್ತು ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಗಿತ್ತು. ಕಾರ್ಯಕ್ರಮದ ಆರಂಭದಲ್ಲಿ ನಾಡಗೀತೆ, ರೈತ ಗೀತೆಯನ್ನ ಸಂಗಮೇಶ್ ಶಿವನಿಗೆ, ಶಿಕ್ಷಕರಾದ ಸಿದ್ದನಗೌಡ ಬಿಜ್ಜೂರ್, ಗುಂಡು ಚವಾಣ್, ಟಿಡಿ ಲಮಾಣಿ, ದೀಪರತ್ನ ಕಾಳಮ್ಮ ಬಡಿಗೇರ್ ಅವರು ಹಾಡಿದರು. ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಂದನಾರ್ಪಣೆಯನ್ನ ಜಿಲ್ಲಾ ಉಪವಿಭಾಗಾಧಿಕಾರಿ ಬಸವಣ್ಣಪ್ಪ ಕಲ್ಶೆಟ್ಟಿ ಮಾಡಿದರು.